info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು Draft Rules ಅಂದರೆ ಗೆಜೆಟ್ನಲ್ಲಿ ಪ್ರಕಟಗೊಂಡಿದೆ. ಓಕೆ, ಈ ಗೆಜೆಟ್ನಲ್ಲಿ ಪ್ರಕಟಗೊಂಡಿರುವುದರಿಂದ ಏನಾದರೂ ಮುಂದಿನ ತಿಂಗಳು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಆ, ಸಚಿವ ಸಂಪುಟದಲ್ಲಿ ನಿರ್ಧಾರ ನಿರ್ಧಾರವಾಗಿತ್ತು. ಏನು ಅಂತಂದರೆ, ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಮಾತ್ರ ಶೇಕಡ ಐವತ್ತರಷ್ಟು ಅಂಕಗಳನ್ನು ನಿಗದಿಪಡಿಸಲು ಉಪ ಒಪ್ಪಿಗೆ ಕೊಟ್ಟಿದೆ ಅಂತೇಳಿ ಹೇಳಿತ್ತು. ಅದು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ನಾನು ಅವಾಗ ವಿಡಿಯೋ ಮಾಡಿದ್ದೆ, ಜುಲೈ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ವಿಡಿಯೋ ಮಾಡಿದಾಗ ಹೇಳಿದ್ದೆ, ಬರೀ ಎಸ್ ಸಿ ಎಸ್ ಟಿಗೆ ಯಾಕೆ, ಕೆಟಗಿರಿ ಒಂದಿಗೆ ಯಾಕಿಲ್ಲ? ಯಾಕಂತಂದರೆ ಎಲ್ಲ ಸೆಕ್ ಎಲ್ಲ ಒಂದು ಸೆಕ್ಷನ್ದಲ್ಲಿ ಏನಿದೆ, S C S T category ಒನ್ನಿಗೆ fee concession, marks percentage ಕಡಿಮೆ ನೀಡುವಂಥ ಸೆಕ್ಷ ವ್ಯವಸ್ಥೆ ಇದೆ. ಆದರೆ ಇಲ್ಲಿ ಮಾತ್ರ ಪಿ ಯು ಉಪನ್ಯಾಸಕರ ನೇಮಕಾತಿಯಲ್ಲಿ ಮಾತ್ರ ಎಸ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗೆ ಮಾತ್ರ ಅವ್ರು ಏನು ಮಾಡ್ತಾರೆ, ಐವತ್ತು ಪರ್ಸೆಂಟ್ ಕೊಡ್ತಾರೆ. ಉಳಿದವರಿಗೆಲ್ಲ ಫಿಫ್ಟಿ ಫೈವ್ ಪರ್ಸೆಂಟೇಜನ್ನು ಮಾಡ್ತಾರೆ. ಓಕೆ, ಇದು ಸಚಿವ ಸಂಪುಟದಲ್ಲಿ ತೊಗೊಂಡಂಥ ಒಂದು ನಿರ್ಧಾರ. ಓಕೆ, ಸಚಿವ ಸಂಪುಟದಲ್ಲಿ ತೊಗೊಂಡಂಥ ನಿರ್ಧಾರ. ಒಮ್ಮೆ ಸಚಿವ ಸಂಪುಟದಲ್ಲಿ ತೊಗೊಂಡಂಥ ನಿರ್ಧಾರವನ್ನು ಅದು ರೂಲ್ಸ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು ಅಂತಂದರೆ ಅದನ್ನೇನು ಮಾಡಬೇಕಾಗುತ್ತೆ? ಗೆಜೆಟ್ನಲ್ಲಿ ಪ್ರಕಟ ಪ್ರಕಟಣೆ ಮಾಡಬೇಕಾಗುತ್ತೆ. ಹೀಗೆ ಅವ್ರೇನು ಮಾಡ್ತಾರೆ? ಆಗಸ್ಟ್ ಒಂದಕ್ಕೆ ಪ್ರಕಟಣೆ ಮಾಡ್ತಾರೆ. ಗೆಜೆಟ್ ರೂಲ್ಸಲ್ಲಿ ಪ್ರಕಟಣೆಯನ್ನು ಮಾಡ್ತಾರೆ. ಓಕೆ, ಗೆಜೆಟ್ ರೂಲ್ಸಲ್ಲಿ ಪ್ರಕಟಣೆಗೊಳ್ತಾರೆ. ಇಲ್ಲಿ ಏನೇನೆಲ್ಲ ಅಮೆಂಡ್ಮೆಂಟ್ ಮಾಡ್ತಾರೆ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಮುಖ್ಯವಾಗಿ column number A, column number ಫೋರ್ಗೆ ಸಂಬಂಧಪಟ್ಟಂತೆ ಆ, Karnataka Examination Authority wherever it occurs, the any other auth authority specified by the government. ಅಂದರೆ ಇಲ್ಲಿ ಇವರೇನು ಹೇಳ್ತಾರೆ, ಈ ಒಂದು ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೆ ಇ ಎದವರು ಎಕ್ಸಾಮ್ ಮಾಡ್ಬೋದು ಅಥವಾ ಸರ್ಕಾರ ನಿಗದಿಪಡಿಸಿದ ಯಾವುದೇ ಒಂದು ಅಥಾರಿಟಿಗೆ ನಾವು ಕೊಡ್ಬೋದು. ಇಲ್ಲಿ ಉದಾಹರಣೆಗಾಗಿ ಇಲ್ಲಿ ಕೆ ಪಿ ಎಸ್ ಸಿ ಒಂದೇ ಇದೆ. ಈಗ ಈ ಕೆ ಪಿ ಎಸ್ ಸಿ ಕೊಡ್ಬೋದು. ಓಕೆ, ಒಂದು ಕೆ ಇ ಎದವ್ರು ಎಕ್ಸಾಮ್ ಮಾಡ್ಬೋದು, ಒಂದು ಕೆ ಪಿ ಎಸ್ ಸಿ ಮಾಡ್ಬೋದು, ಅಥವಾ H S T R, G P S T R ಮಾಡೋ ಪ್ರಕಾರ ಶಿಕ್ಷಣ ಇಲಾಖೆಯನ್ನು ಮಾಡ್ಬೋದು. ಈ ಮೂರು ಅಥಾರಿಟಿ ಏನಿದಾವಲ್ಲ, ಈಗ ಏನು ಮಾಡ್ಬೋದು? ಪಿ ಯು ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೋದು. ಇಲ್ಲಿ ಕೆ ಇ ಎ ಬಿಟ್ಟರೆ ಅವರು ಯಾವುದೇ ಒಂದು ಅಥಾರಿಟಿ ಅಂತ ಕೊಟ್ಟಿದ್ದಾರೆ. ಸರ್ಕಾರ ತನ್ನ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡಿದೆ. ಇನ್ನು ಎರಡನೇದು ಏನು ಅಂತಂದರೆ, ಡೈರೆಕ್ಟ್ ನೇಮಕಾತಿ ಪ್ರಕಾರ, direct for the direct recruitment ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಬದಲಾವಣೆ ಮಾಡಿದ್ದಾರೆ? Must have pass master degree in second class with fifty five percentage of marks in subject specified by. ಇದು ಕಾಮನ್ ಆಗಿರುವಂಥದ್ದು. ನೀವು ಪಿ ಜಿ ಆಗಿರಬೇಕು, ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾಡಬೇಕು ಮತ್ತು ಬಿ ಎಡ್ ಆಗಿರಬೇಕು. ಇದು ಸಾಮಾನ್ಯವಾಗಿ ಮೊದಲಿರುವಂಥದ್ದು. ಬಟ್ ಈಗ ಏನು ಮಾಡಿದ್ದಾರೆ ಅಂತಂದರೆ, ಎಸ್ ಸಿ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಗೆ ಏನಿದೆ ಅಂತಂದರೆ ಫಿಫ್ಟಿ ಪರ್ಸೆಂಟೇಜನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಫಿಫ್ಟಿ ಮತ್ತು ಬಿ ಎಡ್ ಆಗಿರಬೇಕು. ಓಕೆ, ಇಲ್ಲಿ ಎಸ್ ಸಿ ಎಸ್ ಟಿದವರಿಗೆ ಫಿಫ್ಟಿ ಪರ್ಸೆಂಟೇಜು ಪ್ಲಸ್ ಬಿ ಎಡನ್ನು ಮಾಡಿರಬೇಕು. ಇದು ಒಂದು ತಿದ್ದುಪಡಿಯನ್ನು ಈ ಡ್ರಾಫ್ಟ್ ರೂಲ್ಸಲ್ಲಿ ಮಾಡಿದ್ದಾರೆ. ಇದನ್ನು ಹೊರತುಪಡಿಸಿ ಮತ್ತೆ ಯಾವುದೇ ಆ, ತಿದ್ದುಪಡಿ ಇಲ್ಲ. ಆ, ನಾವು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, ಇನ್ ಸರ್ವಿಸ್ ಕ್ಯಾಂಡಿಡೇಟ್ಗೂ ಸಹಿತ ಬರುತ್ತೆ. ನಮಗೆ ಮುಖ್ಯವಾಗಿ ನಾವು ಡೈರೆಕ್ಟ್ ನೇಮಕಾತಿಯನ್ನು ಮಾತ್ರ ನಾನು ಫೋಕಸ್ ಮಾಡಿದ್ದೀನಿ. ಒಟ್ಟಾರೆಯಾಗಿ ಏನಿದೆ, ಫಿಫ್ಟಿ ಫೈವ್ ಪರ್ಸೆಂಟೇಜು ಜನರಲ್ ಮೆರಿಟಿಗಿದೆ, ಪ್ಲಸ್ ಬಿ ಎಡ್ ಆಗಿರಬೇಕು. ಎಸ್ ಸಿ ಎಸ್ ಟಿದವರಿಗೆ ಫಿಫ್ಟಿ ಪರ್ಸೆಂಟೇಜು ಪ್ಲಸ್ ಬಿ ಎಡನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಓಕೆ, ಇಷ್ಟು ಏನು ಮಾಡಿದ್ದಾರೆ ಡ್ರಾಫ್ಟ್ ರೂಲ್ಸಲ್ಲಿ ಕೊಟ್ಟಂಥ ಕಂಡೀಷನ್ಸು ಚೇಂಜಸನ್ನು ಮಾಡಿದ್ದಾರೆ. ಬಟ್ ಈಗ ಇದನ್ನು ಮುಂದಿನ ತಿಂಗಳು ಏನಾದರೂ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ಒಂದು ಗಮನವನ್ನು ಹರಿಸಬೇಕಾಗುತ್ತೆ. ಯಾಕಂತಂದರೆ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿರೋದ್ರಿಂದ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ಯಾವುದೇ ಕ್ಷಣದಲ್ಲೂ ಕರೀಲಿಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ. ಇವತ್ತು ಕರಿಬೋದು, ಮುಂದಿನ ತಿಂಗಳು ಕರಿಬೋದು. ಓಕೆ, ಯಾಕಂದರೆ ಆರ್ಥಿಕ ಇಲಾಖೆ ಅನುಮೋದನೆ ಪಡೆದಂಥ ಹುದ್ದೆಗಳು. ಉಳಿದಂಥದ್ದು ಅವರೇನಿದ್ರು ಒಂದು ಒಂದ್ಸರಿ ಎರಡೂವರೆ ಸಾವಿರ ಅಂತ ಇದ್ದರು. ಉಳಿದಂಥ ಹುದ್ದೆಗಳಿಗೆ ಏನಿದಾವಲ್ಲ ಆರ್ಥಿಕ ಅನುಮೋದನೆಯಲ್ಲಿದ್ದಾವು, ಇವುಗಳ ಆರ್ಥಿಕ ಅನುಮೋದನೆ ಆರ್ಥಿಕ ಇಲಾಖೆಯ ಅನುಮೋದನೆ ಸಿಕ್ಕ ಮೇಲೆ ಅವನ್ನ ಕಾಲ್ ಮಾಡ್ತಾರೆ. ಹೀಗಾಗಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವಾಗ ಕಾಲ್ ಮಾಡ್ತಾರೆ ಅಂತೇಳಿ ನಿಶ್ಚಿತವಾಗಿ ಹೇಳಿಕ್ಕೆ ಬರೋಂಗಿಲ್ಲ. ಆದರೆ ಸರ್ಕಾರದವರು ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನು ಯಾವುದೇ ಕ್ಷಣದಲ್ಲಾದರೂ ಕಾಲ್ ಮಾಡ್ಬೋದು. ಯಾಕಂದರೆ ಈ ಒಂದು ರೂಲ್ಸ್ ಅಂತೂ ಚೇಂಜ್ ಮಾಡಿದ್ದಾರೆ. ಕಾಲ್ ಮಾಡಿದರೂ ಮಾಡ್ಬೋದು, ಕಾಲ್ ಮಾಡದೇ ಇದ್ದರೂ ಮಾಡ್ಬೋದು. ಓಕೆ, ಈ ರೀತಿಯಾದಂಥ ಕಂಡೀಷನ್ಸ್ ಇದೆ. Okay, thank you.